Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ 11-1-2024. ಬಾಪ್ದಾದ ಮಧುಬನ ಮಧುರ ಮಕ್ಕಳೇ, ಸ್ವಯಂ ಭಗವಂತ ತಂದೆ ನಮಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ ಅನ್ನುವ ನಶೆ ನಿಮಗೆ ಸದಾ ಇರಬೇಕು. ನಮ್ಮ ಈ ವಿದ್ಯಾರ್ಥಿ ಜೀವನ ಬಹಳ ಒಳ್ಳೆಯ ಜೀವನ ಆಗಿದೆ. ಈಗ ನಮ್ಮ ಮೇಲೆ ಬೃಹಸ್ಪತಿಯ ದಶೆ ಇದೆ, ಅಂದರೆ ಈಗ ನಮ್ಮ ಮೇಲೆ ಗುರು ದಶೆ ಇದೆ. ಇಂದಿನ ಪ್ರಶ್ನೆಯಾಗಿದೆ, ಎಂತಹ ಮಕ್ಕಳಿಗೆ ಎಲ್ಲರ ಪ್ರೀತಿ ಪ್ರಾಪ್ತಿಯಾಗುತ್ತದೆ? ಉತ್ತರ, ಯಾರು ಅನೇಕರ ಕಲ್ಯಾಣಕ್ಕೆ ನಿಮಿತ್ತ ಆಗುತ್ತಾರೋ ಅವರಿಗೆ ಎಲ್ಲರ ಪ್ರೀತಿ ಪ್ರಾಪ್ತಿಯಾಗುತ್ತದೆ. ನಮ್ಮ ಮೂಲಕ ಯಾರ ಕಲ್ಯಾಣ ಆಗುತ್ತದೆಯೋ ಅವರು ಹೇಳುತ್ತಾರೆ, ನೀವು ನಮಗೆ ಮಾತೆಯಾಗಿದ್ದೀರಾ ಎಂದು. ಅಂದ ಮೇಲೆ ನೀವೀಗ ಸ್ವಯಂವನ್ನು ನೋಡಿಕೊಳ್ಳಿ, ನಾನು ಎಷ್ಟು ಜನರ ಕಲ್ಯಾಣವನ್ನು ಮಾಡುತ್ತಿದ್ದೇನೆ? ಪರಮಾತ್ಮ ತಂದೆಯ ಸಂದೇಶವನ್ನು ನಾನು ಎಷ್ಟು ಜನ ಆತ್ಮರಿಗೆ ತಿಳಿಸುತ್ತಿದ್ದೇನೆ? ಪರಮಾತ್ಮ ತಂದೆ ಕೂಡ ಸಂದೇಶವನ್ನು ನೀಡುವಂತಹ ಸಂದೇಶಿಯಾಗಿದ್ದಾರೆ. ಈಗ ಮಕ್ಕಳಾದ ನೀವು ಪರಮಾತ್ಮ ತಂದೆಯ ಸಂದೇಶವನ್ನು ಎಲ್ಲರಿಗೂ ತಿಳಿಸಬೇಕು. ಎಲ್ಲರಿಗೂ ಇಬ್ಬರು ತಂದೆಯರ ಪರಿಚಯವನ್ನು ನೀವು ತಿಳಿಸಬೇಕು. ಬೇಹದ್ದಿನ ತಂದೆಯನ್ನು ನೀವೀಗ ನೆನಪು ಮಾಡಿ ಮತ್ತು ಬೇಹದ್ದಿನ ತಂದೆ ನೀಡುವ ಆಸ್ತಿಯನ್ನು ನೀವೀಗ ನೆನಪು ಮಾಡಿ. ಇಂದಿನ ಗೀತೆಯಾಗಿದೆ, ನೀವು ಪ್ರೀತಿಯ ಸಾಗರ ಆಗಿದ್ದೀರಾ. Omshanti. ಆತ್ಮಿಕ ತಂದೆ ಕುಳಿತು ಆತ್ಮಿಕ ಮಕ್ಕಳಿಗೆ ಪ್ರತಿದಿನ ತಿಳಿಸುತ್ತಾರೆ, ಮಕ್ಕಳೇ ಆತ್ಮ ಅಭಿಮಾನಿಯಾಗಿ ಕುಳಿತುಕೊಳ್ಳಿ. ನೀವು ಇಲ್ಲಿ ಕುಳಿತಾಗ ನಿಮ್ಮ ಬುದ್ಧಿ ಹೊರಗಡೆ ಜಗತ್ತಿನಲ್ಲಿ ಅಲೆದಾಡುತ್ತಿರಬಾರದು. ಇಲ್ಲಿ ಕುಳಿತು ನೀವು ಒಬ್ಬ ಪರಮಾತ್ಮ ತಂದೆಯನ್ನೇ ನೆನಪು ಮಾಡಬೇಕು. ಪರಮಾತ್ಮ ತಂದೆ ಜ್ಞಾನದ ಸಾಗರ ಆಗಿದ್ದಾರೆ. ಪರಮಾತ್ಮ ತಂದೆ ಪ್ರೇಮದ ಸಾಗರ ಆಗಿದ್ದಾರೆ. ಜಗತ್ತಿನ ಜನ ಹೇಳುತ್ತಾರೆ, ನಮಗೆ ಒಂದು ಹನಿ ಜ್ಞಾನ ಸಿಕ್ಕರೆ ಸಾಕು ಎಂದು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಧುರಾತಿ ಮಧುರ ಮಕ್ಕಳೇ, ತಂದೆಯಾದ ನನ್ನನ್ನು ನೀವು ನೆನಪು ಮಾಡಿ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಧುರಾತಿ ಮಧುರ ಮಕ್ಕಳೇ, ಆತ್ಮಿಕ ತಂದೆಯಾದ ನನ್ನನ್ನು ನೀವು ನೆನಪು ಮಾಡಿ, ಆಗ ನನ್ನ ಮೂಲಕ ನಿಮಗೆ ಆಸ್ತಿ ಸಿಗುತ್ತದೆ. ಪರಮಾತ್ಮ ತಂದೆಯನ್ನು ನೀವು ನೆನಪು ಮಾಡಿದರೆ ಅಮರಪುರಿಯಾದಂತಹ ವೈಕುಂಠಕ್ಕೆ ನೀವು ಹೋಗುತ್ತೀರಾ. ಇನ್ನು ಈ ಸಮಯದಲ್ಲಿ ನಿಮ್ಮ ತಲೆಯ ಮೇಲೆ ಏನು ಪಾಪದ ಹೊರೆ ಇದೆಯೋ ಅದನ್ನು ನೀವು ಸಮಾಪ್ತಿ ಮಾಡಿಕೊಳ್ಳಬೇಕು. ಕಾಯ್ದೆಗನುಸಾರವಾಗಿ ಪರಮಾತ್ಮ ತಂದೆ ಮಕ್ಕಳಿಗೆ ಜ್ಞಾನವನ್ನು ತಿಳಿಸುತ್ತಾರೆ. ಮಕ್ಕಳ ಬುದ್ಧಿಶಕ್ತಿಗನುಸಾರವಾಗಿ ತಂದೆ ಮಕ್ಕಳಿಗೆ ಜ್ಞಾನವನ್ನು ತಿಳಿಸುತ್ತಾರೆ. ಯಾರು ಸರ್ವಶ್ರೇಷ್ಠ ಆತ್ಮರಾಗಿದ್ದರೋ ಅವರೇ ಈಗ ಅಂತ್ಯದಲ್ಲಿ ಕೆಳಗಡೆ ಕುಳಿತು ತಪಸ್ಸನ್ನು ಮಾಡುತ್ತಿದ್ದಾರೆ. ಒಬ್ಬ ಪರಮಾತ್ಮ ತಂದೆ ರಾಜಯೋಗದ ತಪಸ್ಸನ್ನು ಕಲಿಸುತ್ತಾರೆ. ಹಠಯೋಗ ಸಂಪೂರ್ಣ ಭಿನ್ನವಾದ ಯೋಗ ಆಗಿದೆ. ಜಗತ್ತಿನಲ್ಲಿರುವಂತಹ ಸನ್ಯಾಸಿಗಳು ಹದ್ದಿನ ಸನ್ಯಾಸವನ್ನು ಮಾಡುತ್ತಾರೆ. ಇದು ನಿಮ್ಮ ಬೇಹದ್ದಿನ ಸನ್ಯಾಸ ಆಗಿದೆ. ಜಗತ್ತಿನಲ್ಲಿರುವಂತಹ ಸನ್ಯಾಸಿಗಳು ನಿವೃತ್ತಿ ಮಾರ್ಗದವರಾಗಿದ್ದಾರೆ. ಇದು ಪ್ರವೃತ್ತಿ ಮಾರ್ಗ ಆಗಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವೇ ವಿಶ್ವಕ್ಕೆ ಮಾಲೀಕರಾಗಿದ್ದೀರಿ. ಯಥಾ ರಾಜಾರಾಣಿ ತಥಾ ಪ್ರಜಾ, ಎಲ್ಲರೂ ಸತ್ಯಯುಗದಲ್ಲಿ ವಿಶ್ವಕ್ಕೆ ಮಾಲೀಕರಾಗಿದ್ದರು.
ಪ್ರವೃತ್ತಿ ಮಾರ್ಗದಲ್ಲಿ ಇದ್ದಂತಹ ನೀವು ಪವಿತ್ರರಾಗಿದ್ದೀರಿ. ಸತ್ಯುಗದಲ್ಲಿ ದೇವಿ ದೇವತೆಗಳು ಪ್ರವೃತ್ತಿ ಮಾರ್ಗದಲ್ಲಿ ಇದ್ದರೂ ಕೂಡ ಪವಿತ್ರರಾಗಿದ್ದರು. ನಂತರ ದೇವತೆಗಳೇ ವಾಮ ಮಾರ್ಗಕ್ಕೆ ಹೋಗುತ್ತಾರೆ. ದೇವತೆಗಳು ವಾಮ ಮಾರ್ಗಕ್ಕೆ ಹೋದಂತಹ ಚಿತ್ರಗಳು ಕೂಡ ಇದೆ. ಬಹಳಷ್ಟು ಕೊಳಕು ಚಿತ್ರವನ್ನು ನಿರ್ಮಾಣ ಮಾಡುತ್ತಾರೆ. ಆ ಚಿತ್ರವನ್ನು ನೋಡಲು ನಾಚಿಕೆ ಆಗುತ್ತದೆ. ಏಕೆಂದರೆ ಮನುಷ್ಯರ ಬುದ್ಧಿಶಕ್ತಿ ಸಂಪೂರ್ಣ ಸಮಾಪ್ತಿಯಾಗಿ ಬಿಡುತ್ತದೆ. ನೀವು ಪ್ರೀತಿಯ ಸಾಗರ ಆಗಿದ್ದೀರಾ ಎಂದು ಪರಮಾತ್ಮ ತಂದೆಗೆ ಗಾಯನವನ್ನು ಮಾಡಲಾಗುತ್ತದೆ. ಈಗ ಪ್ರೀತಿಯ ಒಂದು ಹನಿಯಂತೂ ಇರಲು ಸಾಧ್ಯ ಇಲ್ಲ. ಇದು ಜ್ಞಾನದ ಮಾತಾಗಿದೆ. ನೀವೀಗ ಪರಮಾತ್ಮ ತಂದೆಯನ್ನು ಅರ್ಥ ಮಾಡಿಕೊಂಡು ತಂದೆಯ ಮೂಲಕ ಆಸ್ತಿಯನ್ನು ಪಡೆದುಕೊಳ್ಳುತ್ತೀರಾ. ಪರಮಾತ್ಮ ತಂದೆ ಸದ್ಗತಿಯ ಜ್ಞಾನವನ್ನು ತಿಳಿಸುತ್ತಾರೆ. ಸ್ವಲ್ಪ ಜ್ಞಾನವನ್ನು ಕೇಳಿದರೂ ಕೂಡ ನೀವು ಸದ್ಗತಿಯನ್ನು ಪ್ರಾಪ್ತಿ ಮಾಡಿಕೊಂಡು ಸ್ವರ್ಗದಲ್ಲಿ ಬರುತ್ತೀರಾ. ಈಗ ಮಕ್ಕಳಾದ ನೀವು ಹೊಸ ಜಗತ್ತಿಗೆ ಹೋಗಬೇಕು. ನಿಮಗೆ ಗೊತ್ತಿದೆ, ನಾವೇ ವೈಕುಂಠಕ್ಕೆ ಮಾಲೀಕರಾಗುತ್ತೇವೆ. ಈ ಸಮಯದಲ್ಲಿ ಇಡೀ ವಿಶ್ವದಲ್ಲಿ ರಾವಣನ ರಾಜ್ಯ ಇದೆ. ಪರಮಾತ್ಮ ತಂದೆ ಬಂದಿರುವುದೇ ನಮಗೆ ವಿಶ್ವದ ರಾಜ್ಯವನ್ನು ನೀಡುವುದಕ್ಕೋಸ್ಕರ. ನೀವೆಲ್ಲರೂ ವಿಶ್ವಕ್ಕೆ ಮಾಲೀಕರಾಗಿದ್ದೀರಿ. ವಿಶ್ವಕ್ಕೆ ಮಾಲೀಕರಾಗಿದ್ದ ದೇವತೆಗಳ ಚಿತ್ರ ಈ ಸಮಯದಲ್ಲೂ ಈ ಸೃಷ್ಟಿಯಲ್ಲಿ ಇದೆ. ಇನ್ನು ಕಲ್ಪದ ಆಯಸ್ಸು ಲಕ್ಷಾಂತರ ವರ್ಷ ಆಗಲು ಸಾಧ್ಯ ಇಲ್ಲ. ಕಲ್ಪದ ಆಯಸ್ಸು ಲಕ್ಷಾಂತರ ವರ್ಷ ಅನ್ನುವ ಮಾತು ಇಲ್ಲಿ ಇಲ್ಲ. ಕಲ್ಪದ ಆಯಸ್ಸು ಲಕ್ಷಾಂತರ ವರ್ಷ ಎಂದು ಹೇಳುವುದು ತಪ್ಪು ಶಬ್ದ ಆಗಿದೆ. ಪರಮಾತ್ಮ ತಂದೆಗೆ ಸದಾ ಸತ್ಯ ಎಂದು ಕರೆಯಲಾಗುತ್ತದೆ. ಪರಮಾತ್ಮ ತಂದೆಯ ಮೂಲಕ ಇಡೀ ವಿಶ್ವದಲ್ಲಿರುವ ಎಲ್ಲಾ ಆತ್ಮರು ಸತ್ಯವಂತರಾಗುತ್ತಾರೆ. ಈಗ ಎಲ್ಲರೂ ಅಸತ್ಯವಂತರಾಗಿದ್ದಾರೆ. ಈಗ ಮಕ್ಕಳಾದ ನೀವು ಪರಮಾತ್ಮ ತಂದೆಯ ಮೂಲಕ ಆಸ್ತಿಯನ್ನು ಪಡೆದುಕೊಳ್ಳುತ್ತಿದ್ದೀರಾ. ಆದರೆ ನಾಟಕದಲ್ಲಿ ಈ ಮಾತು ಕೂಡ ಫಿಕ್ಸ್ ಆಗಿದೆ. ಯಾರು ಜ್ಞಾನವನ್ನು ಕೇಳುತ್ತಾ ಕೇಳುತ್ತಾ ಆಶ್ಚರ್ಯವಾಗಿ ಜ್ಞಾನವನ್ನು ಕೇಳುತ್ತಾರೋ, ಆಶ್ಚರ್ಯವಾಗಿ ಅನ್ಯರಿಗೆ ಜ್ಞಾನವನ್ನು ಹೇಳುತ್ತಾರೋ, ಪುನಃ ಆಶ್ಚರ್ಯವಾಗಿ ತಂದೆಯ ಕೈಯನ್ನು ಬಿಟ್ಟು ಹಳೆಯ ಜಗತ್ತಿಗೆ ಓಡಿ ಹೋಗುತ್ತಾರೋ ಅವರ ಪಾತ್ರ ಕೂಡ ನಾಟಕದಲ್ಲಿ ಫಿಕ್ಸ್ ಆಗಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಅಹೋ ನನ್ನ ಮಾಯೆ, ನೀನು ಎಷ್ಟು ಶಕ್ತಿಶಾಲಿಯಾಗಿದ್ದೀಯಾ, ನನ್ನ ಮಕ್ಕಳನ್ನು ತಂದೆಯಾದ ನನ್ನಿಂದ ವಿಮುಖರನ್ನಾಗಿ ಮಾಡಿಬಿಡುತ್ತೀಯಾ ಎಂದು ಪರಮಾತ್ಮ ತಂದೆ ಮಾಯೆಗೆ ಹೇಳುತ್ತಾರೆ. ಮಾಯೆ ಅವಶ್ಯವಾಗಿ ಶಕ್ತಿಶಾಲಿಯಾಗಿದೆ. ಮಾಯೆ ಶಕ್ತಿಶಾಲಿ ಆಗದೇ ಇರಲು ಹೇಗೆ ಸಾಧ್ಯ? ಅರ್ಧ ಕಲ್ಪದವರೆಗೂ ಮಾಯೆಯ ರಾಜ್ಯ ನಡೆಯುತ್ತದೆ. ರಾವಣ ಅಂದರೆ ಯಾರು ಅನ್ನುವುದು ಈಗ ನಿಮಗೆ ಗೊತ್ತಿದೆ. ನಿಮ್ಮಲ್ಲಿ ಕೆಲವರು ಬಹಳಷ್ಟು ತಿಳುವಳಿಕೆ ಉಳ್ಳಂತಹ ಮಕ್ಕಳಾಗಿದ್ದಾರೆ, ಕೆಲವರು ಬುದ್ಧಿಹೀನರಾದಂತಹ ಮಕ್ಕಳಾಗಿದ್ದಾರೆ. ಈಗ ನಿಮಗೆ ಗೊತ್ತಿದೆ, ಈಗ ನಮ್ಮ ಮೇಲೆ ಬೃಹಸ್ಪತಿಯ ದಶೆ ಇದೆ, ಅಂದರೆ ಈಗ ನಮ್ಮ ಮೇಲೆ ಗುರು ದಶೆ ಇದೆ. ನಾವೀಗ ಸ್ವರ್ಗಕ್ಕೆ ಹೋಗುವುದಕ್ಕೋಸ್ಕರ ಪುರುಷಾರ್ಥವನ್ನು ಮಾಡುತ್ತಿದ್ದೇವೆ. ಮನುಷ್ಯರು ಸತ್ತರೆ ಸತ್ತಂತಹ ವ್ಯಕ್ತಿಯನ್ನು ನೋಡಿ ಎಲ್ಲರೂ ಹೇಳುತ್ತಾರೆ ಸತ್ತವರು ಸ್ವರ್ಗಕ್ಕೆ ಹೋದರು ಎಂದು. ಆದರೆ ಜಗತ್ತಿನಲ್ಲಿ ಯಾವ ಮನುಷ್ಯರು ಸಾಯುತ್ತಾರೋ ಅವರು ಸ್ವರ್ಗಕ್ಕೆ ಹೋಗುವ ಪುರುಷಾರ್ಥವನ್ನು ಮಾಡುವುದಿಲ್ಲ.
ಕೇವಲ ಸತ್ತವರು ಸ್ವರ್ಗದ ನಿವಾಸಿಯಾದರು ಎಂದು ಹೇಳುತ್ತಾರೆ. ನಿಮಗೆ ಗೊತ್ತಿದೆ, ಸತ್ಯ ಸತ್ಯವಾದ ಸ್ವರ್ಗಕ್ಕೆ ಹೋಗಲು ನಾವೀಗ ಪುರುಷಾರ್ಥವನ್ನು ಮಾಡುತ್ತಿದ್ದೇವೆ, ಅಥವಾ ಸ್ವರ್ಗಕ್ಕೆ ಮಾಲೀಕರಾಗುವುದಕ್ಕೋಸ್ಕರ ನಾವೀಗ ಪುರುಷಾರ್ಥವನ್ನು ಮಾಡುತ್ತಿದ್ದೇವೆ. ಜಗತ್ತಿನ ಜನ ಇವರು ಸ್ವರ್ಗಕ್ಕೆ ಹೋಗುತ್ತಿದ್ದಾರೆ ಎಂದು ಎಂದೂ ಹೇಳುವುದಿಲ್ಲ. ಜಗತ್ತಿನ ಜನ ನಿಮಗೆ ಹೇಳುತ್ತಾರೆ, ನಾವು ಸ್ವರ್ಗಕ್ಕೆ ಹೋಗುತ್ತೇವೆ ಎಂದು ನೀವು ಏಕೆ ಹೇಳುತ್ತೀರಾ? ನೀವು ನಿಮ್ಮ ಬಾಯನ್ನು ಮುಚ್ಚಿಕೊಂಡು ಸುಮ್ಮನೆ ಕುಳಿತುಕೊಳ್ಳಿ ಎಂದು ಹೇಳುತ್ತಾರೆ. ಮನುಷ್ಯರು ಹದ್ದಿನ ಮಾತನ್ನು ಎಲ್ಲರಿಗೂ ತಿಳಿಸುತ್ತಾರೆ. ಪರಮಾತ್ಮ ತಂದೆ ಇಲ್ಲಿ ನಿಮಗೆ ಬೇಹದ್ದಿನ ಮಾತನ್ನು ತಿಳಿಸುತ್ತಾರೆ. ಈಗ ಮಕ್ಕಳಾದ ನೀವು ಬಹಳಷ್ಟು ಪುರುಷಾರ್ಥವನ್ನು ಮಾಡಬೇಕು. ಈಗ ಮಕ್ಕಳಿಗೆ ಬಹಳಷ್ಟು ಖುಷಿಯ ನಶೆ ಏರಬೇಕು. ಯಾರು ಕಲ್ಪದ ಮೊದಲು ಎಷ್ಟು ಪುರುಷಾರ್ಥವನ್ನು ಮಾಡಿದ್ದರೋ ಅವರು ಈಗಲೂ ಅಷ್ಟೇ ಪುರುಷಾರ್ಥವನ್ನು ಮಾಡುತ್ತಾರೆ. ಯಾರು ಕಲ್ಪದ ಮೊದಲು ಯಾವ ಪದವಿಯನ್ನು ಪಡೆದುಕೊಂಡಿದ್ದರೋ ಈಗಲೂ ಅವರು ಅದೇ ಪದವಿಯನ್ನು ಪಡೆದುಕೊಳ್ಳುತ್ತಾರೆ. ಅನೇಕ ಬಾರಿ ಮಕ್ಕಳಾದ ನೀವು ಮಾಯೆಯ ಮೇಲೆ ವಿಜಯವನ್ನು ಪಡೆದುಕೊಂಡಿದ್ದೀರಾ, ಪುನಃ ನೀವೇ ಮಾಯೆಗೆ ಸೋಲುತ್ತೀರಾ. ಈ ನಾಟಕ ಇದೇ ರೀತಿ ಮಾಡಲ್ಪಟ್ಟಿದೆ. ಈಗ ಮಕ್ಕಳಿಗೆ ಬಹಳಷ್ಟು ಖುಷಿ ಇರಬೇಕು. ಮೃತ್ಯು ಲೋಕದಿಂದ ನಾವೀಗ ಅಮರ ಲೋಕಕ್ಕೆ ಹೋಗುತ್ತಿದ್ದೇವೆ. ವಿದ್ಯಾರ್ಥಿ ಜೀವನ ಬಹಳ ಒಳ್ಳೆಯ ಜೀವನ ಆಗಿದೆ. ಈ ಸಮಯದಲ್ಲಿ ನಿಮ್ಮ ಈ ವಿದ್ಯಾರ್ಥಿ ಜೀವನ ಬಹಳ ಒಳ್ಳೆಯ ಜೀವನ ಆಗಿದೆ. ನಿಮ್ಮ ಬಗ್ಗೆ ಜಗತ್ತಿನಲ್ಲಿ ಯಾವ ಮನುಷ್ಯರಿಗೂ ಗೊತ್ತಿಲ್ಲ. ಈಗ ನಿಮ್ಮ ಜೀವನ ಬಹಳ ಒಳ್ಳೆಯ ಜೀವನ ಆಗಿದೆ ಅನ್ನುವುದು ಜಗತ್ತಿನ ಮನುಷ್ಯರಿಗೆ ಗೊತ್ತಿಲ್ಲ. ಸ್ವಯಂ ಭಗವಂತ ತಂದೆ ಬಂದು ನಮಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ಆದ್ದರಿಂದ ಈ ವಿದ್ಯಾರ್ಥಿ ಜೀವನ ಬಹಳ ಒಳ್ಳೆಯ ಜೀವನ ಆಗಿದೆ. ಆತ್ಮವೇ ಶಿಕ್ಷಣವನ್ನು ಕಲಿಸುತ್ತದೆ. ಪುನಃ ಇವರ ಹೆಸರು ಇಂಥದ್ದಾಗಿದೆ ಎಂದು ಶರೀರವನ್ನು ನೋಡಿ ಹೇಳಲಾಗುತ್ತದೆ. ಆತ್ಮವೇ ಟೀಚರ್ ಆಗಿದೆ. ಆತ್ಮವೇ ಜ್ಞಾನವನ್ನು ಕೇಳಿ ಜ್ಞಾನವನ್ನು ಧಾರಣೆ ಮಾಡಿಕೊಳ್ಳುತ್ತದೆ. ಆತ್ಮವೇ ಜ್ಞಾನವನ್ನು ಕೇಳುತ್ತದೆ. ಆದರೆ ಮಕ್ಕಳು ದೇಹಾಭಿಮಾನಕ್ಕೆ ವಶ ಆಗಿರುವ ಕಾರಣ ಈ ಜ್ಞಾನದ ಮಾತನ್ನು ಅರ್ಥ ಮಾಡಿಕೊಳ್ಳುವುದಿಲ್ಲ. ಸತ್ಯುಗದಲ್ಲಿ ದೇವತೆಗಳು ತಿಳಿದುಕೊಳ್ಳುತ್ತಾರೆ, ಆತ್ಮನಾದ ನನಗೆ ಈ ಶರೀರ ಪ್ರಾಪ್ತಿಯಾಗಿದೆ, ಈಗ ನಾನು ವೃದ್ಧಾವಸ್ಥೆಯನ್ನು ತಲುಪಿದ್ದೇನೆ. ದೇವತೆಗಳಿಗೆ ವೃದ್ಧಾವಸ್ಥೆ ಬಂದ ತಕ್ಷಣ ಸಾಕ್ಷಾತ್ಕಾರ ಆಗುತ್ತದೆ. ಈಗ ನಾನು ಈ ಹಳೆಯ ಶರೀರವನ್ನು ತ್ಯಾಗ ಮಾಡಿ ಹೊಸ ಶರೀರವನ್ನು ಪ್ರಾಪ್ತಿ ಮಾಡಿಕೊಳ್ಳಬೇಕು ಎಂದು ವೃದ್ಧಾವಸ್ಥೆಯನ್ನು ತಲುಪಿದಾಗ ದೇವತೆಗಳಿಗೆ ಸಾಕ್ಷಾತ್ಕಾರ ಆಗುತ್ತದೆ. ಭ್ರಮರಿಯ ಉದಾಹರಣೆ ಈ ಸಮಯದ ಉದಾಹರಣೆಯಾಗಿದೆ. ಈಗ ನಿಮಗೆ ಗೊತ್ತಿದೆ, ನಾವೆಲ್ಲರೂ ಬ್ರಾಹ್ಮಣಿಯರಾಗಿದ್ದೇವೆ. ನಾಟಕದ ಪ್ಲಾನ್ನ ಅನುಸಾರ ನಿಮ್ಮ ಬಳಿ ಯಾರೆಲ್ಲ ಬರುತ್ತಾರೋ ಅವರಿಗೆ ನೀವು ಜ್ಞಾನದ ಬೂಬು ಮಾಡುತ್ತೀರಾ. ಅದರಲ್ಲಿ ಕೆಲವರು ಪಕ್ಕಾ ಮಕ್ಕಳಾಗುತ್ತಾರೆ, ಕೆಲವರು ಕಚ್ಚಾಗಿ ಉಳಿದುಕೊಳ್ಳುತ್ತಾರೆ, ಕೆಲವರು ಸಂಪೂರ್ಣ ಕೊಳೆತು ಹೋಗುತ್ತಾರೆ. ಸನ್ಯಾಸಿಗಳು ಭ್ರಮರಿಯ ಉದಾಹರಣೆಯನ್ನು ತಿಳಿಸಲು ಸಾಧ್ಯ ಇಲ್ಲ, ಏಕೆಂದರೆ ಸನ್ಯಾಸಿಗಳು ತಮ್ಮ ಶಿಷ್ಯರನ್ನು ತಮ್ಮ ಸಮಾನ ಮಾಡಿಕೊಳ್ಳುವುದಿಲ್ಲ.
ನಿಮ್ಮ ಜೀವನದಲ್ಲಿ ಈಗ ಗುರಿ ಉದ್ದೇಶ ಇದೆ. ಇದು ಸತ್ಯನಾರಾಯಣನ ಕಥೆಯಾಗಿದೆ, ಇದು ಅಮರ ಕಥೆಯಾಗಿದೆ. ಈ ಎಲ್ಲಾ ಕತೆ ನಿಮ್ಮ ಕಥೆಯಾಗಿದೆ. ಒಬ್ಬ ಪರಮಾತ್ಮ ತಂದೆ ಸತ್ಯವನ್ನು ತಿಳಿಸುತ್ತಾರೆ, ಉಳಿದವರೆಲ್ಲ ಅಸತ್ಯವನ್ನು ಹೇಳುತ್ತಾರೆ. ಜಗತ್ತಿನ ಜನ ಸತ್ಯನಾರಾಯಣನ ಕಥೆಯನ್ನು ಓದಿ ಹೇಳಿ ನಂತರ ಪ್ರಸಾದವನ್ನು ತಿನ್ನಿಸುತ್ತಾರೆ. ಆ ಹದ್ದಿನ ಮಾತು ಎಲ್ಲಿ? ಪರಮಾತ್ಮ ತಂದೆ ತಿಳಿಸುತ್ತಿರುವ ಈ ಬೇಹದ್ದಿನ ಮಾತು ಎಲ್ಲಿ? ಈಗ ಇಲ್ಲಿ ನಿಮಗೆ ಪರಮಾತ್ಮ ತಂದೆ ಆದೇಶವನ್ನು ನೀಡುತ್ತಾರೆ. ತಂದೆ ನೀಡುವ ಆದೇಶವನ್ನು ನೀವು ಪುಸ್ತಕದಲ್ಲಿ ನೋಟ್ ಮಾಡಿಕೊಳ್ಳುತ್ತೀರಾ. ನಂತರ ನಿಮ್ಮ ಈ ಜ್ಞಾನದ ಪುಸ್ತಕ ಆಗಲಿ ಅಥವಾ ಶಾಸ್ತ್ರ ಆಗಲಿ ಎಲ್ಲವೂ ಸಮಾಪ್ತಿಯಾಗುತ್ತದೆ. ಹಳೆಯ ಯಾವ ವಸ್ತುವು ಹಾಗೆ ಉಳಿಯಲು ಸಾಧ್ಯ ಇಲ್ಲ. ಮನುಷ್ಯರು ತಿಳಿದುಕೊಂಡಿದ್ದಾರೆ ಕಲಿಯುಗ ಇನ್ನೂ 40,000 ವರ್ಷದವರೆಗೂ ಇರುತ್ತದೆ ಎಂದು. ಆದ್ದರಿಂದ ದೊಡ್ಡ ದೊಡ್ಡ ಮನೆಯನ್ನು ನಿರ್ಮಾಣ ಮಾಡುತ್ತಿರುತ್ತಾರೆ, ಬಹಳಷ್ಟು ಹಣವನ್ನು ಖರ್ಚು ಮಾಡುತ್ತಿರುತ್ತಾರೆ. ಸಮುದ್ರ ಎಲ್ಲವನ್ನೂ ಹಾಗೆ ಬಿಡುತ್ತದೆ ಏನು? ಇಲ್ಲ. ಸಮುದ್ರದ ಒಂದೇ ಒಂದು ಅಲೆ ಸಂಪೂರ್ಣ ನಗರವನ್ನೇ ನುಂಗಿ ಬಿಡುತ್ತದೆ. ಮೊದಲು ಈ ಬಾಂಬೆ ಇರಲಿಲ್ಲ, ಈಗ ಪುನಃ ಅಂತಿಮ ಸಮಯದಲ್ಲಿ ಈ ಬಾಂಬೆ ಇರುವುದಿಲ್ಲ. 100 ವರ್ಷದ ಒಳಗಡೆ ಎಂತೆಂತಹ ವಸ್ತುವನ್ನು ನಿರ್ಮಾಣ ಮಾಡಿದ್ದಾರೆ. ಮೊದಲು ವೈಸ್ರಾಯ್ ಮುಂತಾದವರು 4 ಕುದುರೆಯ ಗಾಡಿಯಲ್ಲಿ ಬರುತ್ತಿದ್ದರು. ಈಗ ಸ್ವಲ್ಪ ಸಮಯದಲ್ಲಿ ಎಂತೆಂತಹ ವಸ್ತು ನಿರ್ಮಾಣ ಆಗಿದೆ ನೋಡಿ. ಸ್ವರ್ಗ ಅಂತೂ ಬಹಳ ಸಣ್ಣ ಜಗತ್ತಾಗಿರುತ್ತದೆ. ಸ್ವರ್ಗದಲ್ಲಿ ನದಿಯ ದಡದಲ್ಲಿ ನಿಮ್ಮ ಮಹಲ್ ಇರುತ್ತದೆ. ಈಗ ಮಕ್ಕಳ ಮೇಲೆ ಬೃಹಸ್ಪತಿಯ ದಶೆ ಇದೆ. ಮಕ್ಕಳಿಗೆ ಖುಷಿಯಾಗಬೇಕು. ನಾವೀಗ ಬಹಳಷ್ಟು ಶ್ರೀಮಂತರಾಗುತ್ತಿದ್ದೇವೆ ಅನ್ನುವ ಖುಷಿ ಮಕ್ಕಳಿಗೆ ಇರಬೇಕು. ಕೆಲವರ ಜೀವನದಲ್ಲಿ ದಿವಾಳಿ ಆಗುತ್ತದೆ. ಯಾರ ಜೀವನದಲ್ಲಿ ದಿವಾಳಿ ಆಗುತ್ತದೆಯೋ ಅವರನ್ನು ನೋಡಿ ಈಗ ಇವರ ಮೇಲೆ ರಾಹುವಿನ ದಶೆ ಇದೆ ಎಂದು ಹೇಳಲಾಗುತ್ತದೆ. ಈಗ ನೀವು ನಿಮ್ಮ ದಶೆಯನ್ನು ನೋಡಿಕೊಂಡು ಸದಾ ಹರ್ಷಿತರಾಗಿರಬೇಕು. ಭಗವಂತ ತಂದೆ ನಮಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ಭಗವಂತ ತಂದೆ ಯಾರಿಗಾದರೂ ಶಿಕ್ಷಣವನ್ನು ಕಲಿಸುತ್ತಾರೇನು? ಈಗ ಮಕ್ಕಳಿಗೆ ಗೊತ್ತಿದೆ ನಮ್ಮ ಈ ವಿದ್ಯಾರ್ಥಿ ಜೀವನ ಬಹಳ ಒಳ್ಳೆಯ ಜೀವನ ಆಗಿದೆ. ನಾವೀಗ ನರನಿಂದ ನಾರಾಯಣ ಆಗುತ್ತೇವೆ, ವಿಶ್ವಕ್ಕೆ ಮಾಲೀಕರಾಗುತ್ತೇವೆ. ನಾವೀಗ ಈ ರಾವಣ ರಾಜ್ಯಕ್ಕೆ ಬಂದು ಇಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದೇವೆ. ಪುನಃ ನಾವು ಸುಖಧಾಮಕ್ಕೆ ಹೋಗುತ್ತೇವೆ. ನೀವು ಸಂಗಮ ಯುಗದ ಬ್ರಾಹ್ಮಣರಾಗಿದ್ದೀರಾ. ಬ್ರಹ್ಮನ ಮೂಲಕ ಹೊಸ ಜಗತ್ತಿನ ಸ್ಥಾಪನೆ ಆಗುತ್ತದೆ. ಕೇವಲ ಒಬ್ಬರಷ್ಟೇ ಹೊಸ ಜಗತ್ತನ್ನು ಸ್ಥಾಪನೆ ಮಾಡುವುದಿಲ್ಲ, ಬ್ರಹ್ಮನ ಜೊತೆಗೆ ಅನೇಕರು ಸೇರಿ ಹೊಸ ಜಗತ್ತನ್ನು ಸ್ಥಾಪನೆ ಮಾಡುತ್ತಾರೆ. ನೀವೀಗ ಈಶ್ವರನ ಸೇವಾದಾರಿಗಳಾಗುತ್ತೀರಾ. ಪರಮಾತ್ಮ ತಂದೆ ಸ್ವರ್ಗವನ್ನು ಸ್ಥಾಪನೆ ಮಾಡುವಂತಹ ಸೇವೆಯನ್ನು ಮಾಡುತ್ತಿದ್ದಾರೆ. ನಾವು ಪರಮಾತ್ಮ ತಂದೆಗೆ ಸ್ವರ್ಗವನ್ನು ಸ್ಥಾಪನೆ ಮಾಡುವ ಕಾರ್ಯದಲ್ಲಿ ಸಹಯೋಗವನ್ನು ನೀಡುತ್ತೇವೆ. ಯಾರು ಜಾಸ್ತಿ ಸಹಯೋಗಿಗಳಾಗುತ್ತಾರೋ ಅವರು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತಾರೆ. ಇಲ್ಲಿ ಯಾರು ಹಸಿವಿನಿಂದ ಸಾಯಲು ಸಾಧ್ಯ ಇಲ್ಲ. ಈ ಕಲಿಯುಗದಲ್ಲಿ ಬಡವರ ಬಳಿ ಹೋಗಿ ನೀವು ಚೆಕ್ ಮಾಡಿದರೂ ಕೂಡ ಅವರ ಬಳಿ ಸಾವಿರಾರು ರೂಪಾಯಿ ನಿಮಗೆ ಸಿಗುತ್ತದೆ. ಇಲ್ಲಿ ಯಾರು ಹಸಿವಿನಿಂದ ಸಾಯಲು ಸಾಧ್ಯ ಇಲ್ಲ. ಇಲ್ಲಿ ನೀವು ಪರಮಾತ್ಮ ತಂದೆಗೆ ಮಕ್ಕಳಾಗಿದ್ದೀರಾ.
ಬಲೆ ಲೌಕಿಕ ಜಗತ್ತಿನಲ್ಲಿ ತಂದೆ ಬಡವರಾಗಿರಬಹುದು, ಆದರೆ ಎಲ್ಲಿಯವರೆಗೂ ಮಕ್ಕಳಿಗೆ ಊಟ ಪ್ರಾಪ್ತಿಯಾಗುವುದಿಲ್ಲವೋ, ಎಲ್ಲಿಯವರೆಗೂ ಲೌಕಿಕ ಮಕ್ಕಳು ಊಟವನ್ನು ಮಾಡುವುದಿಲ್ಲವೋ ಅಲ್ಲಿಯವರೆಗೂ ತಂದೆ ಸ್ವಯಂ ಊಟವನ್ನು ಮಾಡುವುದಿಲ್ಲ. ಏಕೆಂದರೆ ಮಕ್ಕಳು ತಂದೆಯ ಆಸ್ತಿಗೆ ವಾರಸುದಾರರಾಗಿರುತ್ತಾರೆ. ತಂದೆಗೆ ಮಕ್ಕಳ ಬಗ್ಗೆ ಪ್ರೀತಿ ಇರುತ್ತದೆ. ಸತ್ಯುಗದಲ್ಲಿ ಬಡತನದ ಮಾತೇ ಇಲ್ಲ. ಸತ್ಯುಗದಲ್ಲಿ ಬಹಳಷ್ಟು ಆಹಾರ ಧಾನ್ಯ ಇರುತ್ತದೆ. ಸತ್ಯುಗದಲ್ಲಿ ಬೇಹದ್ದಿನ ಶ್ರೀಮಂತಿಕೆ ಇರುತ್ತದೆ. ಸತ್ಯುಗದಲ್ಲಿ ನೋಡಿ ಎಷ್ಟು ಸುಂದರವಾಗಿ ದೇವತೆಗಳಿಗೆ ಪಾಲನೆ ಸಿಗುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಯಾವಾಗ ನಿಮಗೆ ಸಮಯ ಸಿಗುತ್ತದೆಯೋ ಆಗ ಲಕ್ಷ್ಮೀನಾರಾಯಣರ ಚಿತ್ರದ ಸಮ್ಮುಖಕ್ಕೆ ಹೋಗಿ ಕುಳಿತುಕೊಳ್ಳಿ. ರಾತ್ರಿಯ ಸಮಯದಲ್ಲಿ ನೀವು ಲಕ್ಷ್ಮೀನಾರಾಯಣರ ಚಿತ್ರದ ಸಮ್ಮುಖದಲ್ಲಿ ಕುಳಿತುಕೊಳ್ಳಬಹುದು. ಈ ಲಕ್ಷ್ಮೀನಾರಾಯಣರ ಚಿತ್ರವನ್ನು ನೋಡುತ್ತಾ ನೋಡುತ್ತಾ ನೀವು ಮಲಗಿಬಿಡಿ. ಅಹೋ ಬಾಬಾ, ನೀವೀಗ ನನ್ನನ್ನು ಈ ರೀತಿ ಲಕ್ಷ್ಮೀನಾರಾಯಣನನ್ನಾಗಿ ಮಾಡುತ್ತಿದ್ದೀರಾ ಎಂದು ತಂದೆಗೆ ಹೇಳುತ್ತಾ ನೀವು ನಿದ್ದೆಯನ್ನು ಮಾಡಬೇಕು. ನೀವೀಗ ಈ ರೀತಿ ಅಭ್ಯಾಸವನ್ನು ಮಾಡಿಕೊಂಡು ನೋಡಿ, ಆಗ ನಿಮಗೆ ಎಷ್ಟೊಂದು ಖುಷಿಯಾಗುತ್ತದೆ. ನಂತರ ಬೆಳಗ್ಗೆ ಎದ್ದು ನೀವು ಎಲ್ಲರಿಗೂ ನಿಮ್ಮ ಅನುಭವವನ್ನು ತಿಳಿಸಿ. ನಿಮ್ಮ ಬಳಿ ಲಕ್ಷ್ಮೀನಾರಾಯಣರ ಚಿತ್ರ ಇರಬೇಕು, ನಿಮ್ಮೆಲ್ಲರ ಬಳಿ ಏಣಿಯ ಚಿತ್ರ ಇರಬೇಕು. ವಿದ್ಯಾರ್ಥಿಗಳಿಗೆ ಗೊತ್ತಿರುತ್ತದೆ ನಮಗೆ ಯಾರು ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ ಎಂದು. ವಿದ್ಯಾರ್ಥಿಗಳ ಬಳಿ ಕಲಿಸುತ್ತಿರುವ ಟೀಚರ್ನ ಚಿತ್ರ ಕೂಡ ಇರುತ್ತದೆ. ಎಲ್ಲದಕ್ಕೂ ಆಧಾರ ಶಿಕ್ಷಣ ಆಗಿದೆ. ಶಿಕ್ಷಣದ ಮೂಲಕ ನೀವು ಸ್ವರ್ಗಕ್ಕೆ ಮಾಲೀಕರಾಗುತ್ತೀರಾ. ಇನ್ನು ಪದವಿಗೆ ಆಧಾರ ಶಿಕ್ಷಣ ಆಗಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವೀಗ ಈ ರೀತಿ ಪುರುಷಾರ್ಥವನ್ನು ಮಾಡಿ. ನಾನು ಆತ್ಮ ಆಗಿದ್ದೇನೆ, ನಾನು ಶರೀರ ಅಲ್ಲ ಅನ್ನುವ ಸ್ಥಿತಿಯಲ್ಲಿ ಸ್ಥಿತಾಗುವ ಪುರುಷಾರ್ಥವನ್ನು ನೀವೀಗ ಮಾಡಿ. ನಾನೀಗ ಪರಮಾತ್ಮ ತಂದೆಯ ಮೂಲಕ ಆಸ್ತಿಯನ್ನು ಪಡೆದುಕೊಳ್ಳುತ್ತಿದ್ದೇನೆ. ಇನ್ನು ಇಲ್ಲಿ ಬೇರೆ ಯಾವ ಕಷ್ಟದ ಮಾತು ಇಲ್ಲ. ಮಾತೆಯರಿಗೋಸ್ಕರ ಈ ಜ್ಞಾನ ಮಾರ್ಗ ಬಹಳ ಸಹಜ ಆಗಿದೆ. ಪುರುಷರು ಉದ್ಯೋಗ ವ್ಯವಹಾರವನ್ನು ಮಾಡಲು ಹೋಗುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಗುರಿ ಉದ್ದೇಶದ ಚಿತ್ರ ನಿಮ್ಮ ಬಳಿ ಇದೆ. ಗುರಿ ಉದ್ದೇಶದ ಚಿತ್ರದ ಮೂಲಕ ನೀವು ಬಹಳಷ್ಟು ಸೇವೆಯನ್ನು ಮಾಡಬಹುದು. ನೀವೀಗ ಅನೇಕರ ಕಲ್ಯಾಣವನ್ನು ಮಾಡುತ್ತೀರಾ. ಅನೇಕರ ಕಲ್ಯಾಣವನ್ನು ನೀವು ಮಾಡಿದರೆ ಎಲ್ಲರೂ ನಿಮ್ಮನ್ನು ಪ್ರೀತಿ ಮಾಡುತ್ತಾರೆ. ನೀವು ಎಲ್ಲರ ಕಲ್ಯಾಣವನ್ನು ಮಾಡಿದಾಗ ಎಲ್ಲರೂ ನಿಮ್ಮನ್ನು ಬಹಳಷ್ಟು ಪ್ರೀತಿ ಮಾಡುತ್ತಾರೆ. ನಿಮ್ಮನ್ನು ನೋಡಿ ಅವರು ಹೇಳುತ್ತಾರೆ, ನೀವು ನಮಗೆ ಮಾತೆಯಾಗಿದ್ದೀರಾ ಎಂದು. ಜಗತ್ತಿನ ಕಲ್ಯಾಣಕ್ಕೆ ಮಾತೆಯರಾದ ನೀವೇ ನಿಮಿತ್ತರಾಗುತ್ತೀರಾ ಅಂದ ಮೇಲೆ ಸ್ವಯಂವನ್ನು ನೋಡಿಕೊಳ್ಳಿ. ನಾನು ಎಷ್ಟು ಜನರ ಕಲ್ಯಾಣವನ್ನು ಮಾಡಿದ್ದೇನೆ, ನಾನು ಎಷ್ಟು ಜನರಿಗೆ ಪರಮಾತ್ಮ ತಂದೆಯ ಸಂದೇಶವನ್ನು ನೀಡಿದ್ದೇನೆ. ಪರಮಾತ್ಮ ತಂದೆ ಸಂದೇಶಿಯಾಗಿದ್ದಾರೆ, ಬೇರೆ ಯಾರಿಗೂ ನಾವು ಸಂದೇಶಿ ಎಂದು ಕರೆಯುವುದಿಲ್ಲ. ಪರಮಾತ್ಮ ತಂದೆ ಈಗ ನಮಗೆ ಸಂದೇಶವನ್ನು ನೀಡುತ್ತಾರೆ. ಆ ಸಂದೇಶವನ್ನು ನೀವು ಎಲ್ಲರಿಗೂ ತಿಳಿಸಬೇಕು. ಬೇಹದ್ದಿನ ತಂದೆಯನ್ನು ನೀವೀಗ ನೆನಪು ಮಾಡಿ ಮತ್ತು ತಂದೆ ನೀಡುವ ಆಸ್ತಿಯನ್ನು ನೆನಪು ಮಾಡಿ. 84 ಜನ್ಮದ ಚಕ್ರವನ್ನು ನೀವೀಗ ನೆನಪು ಮಾಡಿ. ನೀವು ಸಂದೇಶಿಯಾದಂತಹ ಪರಮಾತ್ಮ ತಂದೆಗೆ ಮಕ್ಕಳಾಗಿದ್ದೀರಾ ಅಂದ ಮೇಲೆ ಪರಮಾತ್ಮನ ಮಕ್ಕಳಾದ ನೀವು ಕೂಡ ಸಂದೇಶವನ್ನು ನೀಡುವಂತವರಾಗಿದ್ದೀರಾ.
ಎಲ್ಲರಿಗೂ ಇಬ್ಬರು ತಂದೆಯರ ಪರಿಚಯವನ್ನು ನೀವೀಗ ತಿಳಿಸಬೇಕು. ಬೇಹದ್ದಿನ ತಂದೆಯ ಮೂಲಕ ಸುಖ ಮತ್ತು ಶಾಂತಿಯ ಆಸ್ತಿ ಸಿಗುತ್ತದೆ. ಬೇಹದ್ದಿನ ತಂದೆ ನಮಗೆ ಸುಖ ಮತ್ತು ಶಾಂತಿಯ ಆಸ್ತಿಯನ್ನು ನೀಡಿದ್ದರು. ನಾವು ಸುಖಧಾಮದಲ್ಲಿ ನಿವಾಸವನ್ನು ಮಾಡುತ್ತಿದ್ದೆವು. ಉಳಿದ ಎಲ್ಲಾ ಆತ್ಮರು ಶಾಂತಿಧಾಮದಲ್ಲಿ ಇದ್ದರು. ನಂತರ ನಾವು ಜೀವನ್ ಮುಕ್ತಿಯ ಲೋಕಕ್ಕೆ ಹೋಗುತ್ತೇವೆ. ಈಗ ನಾವೆಲ್ಲರೂ ವಾಪಸ್ ಮನೆಗೆ ಹೋಗಬೇಕು. ನಂತರ ನಮ್ಮ ಮನೆಯಿಂದ ನಾವು ಸ್ವರ್ಗಕ್ಕೆ ಹೋಗಿ ವಿಶ್ವಕ್ಕೆ ಮಾಲೀಕರಾಗುತ್ತೇವೆ. ಒಂದು ಗೀತೆ ಕೂಡ ಇದೆ, ಪರಮಾತ್ಮ ತಂದೆಯ ಮೂಲಕ ನಮಗೆ ಸಂಪೂರ್ಣ ವಿಶ್ವದ ರಾಜ್ಯಭಾಗ್ಯ ಪ್ರಾಪ್ತಿಯಾಗುತ್ತದೆ ಎಂದು. ಸಂಪೂರ್ಣ ಭೂಮಿ, ಸಂಪೂರ್ಣ ಸಮುದ್ರ, ಸಂಪೂರ್ಣ ಆಕಾಶ ಸತ್ಯುಗದಲ್ಲಿ ನಮ್ಮ ಕೈಯಲ್ಲೇ ಇರುತ್ತದೆ. ಈ ಸಮಯದಲ್ಲಿ ತಂದೆಯ ಮೂಲಕ ನಾವು ಬೇಹದ್ದಿನ ಆಸ್ತಿಯನ್ನು ಪಡೆದುಕೊಳ್ಳುತ್ತಿದ್ದೇವೆ. ನೀವೆಲ್ಲರೂ ಗುಪ್ತ ಯೋಧರಾಗಿದ್ದೀರಾ, ನೀವು ಶಿವಶಕ್ತಿ ಸೇನೆಯವರಾಗಿದ್ದೀರಾ. ನಿಮ್ಮ ಬಳಿ ಜ್ಞಾನದ ಖಡ್ಗ ಇದೆ, ನಿಮ್ಮ ಬಳಿ ಜ್ಞಾನದ ಬಾಣ ಇದೆ. ದೇವಿಯರ ಕೈಯಲ್ಲಿ ಸ್ಥೂಲ ಆಯುಧವನ್ನು ತೋರಿಸಿದ್ದಾರೆ. ಭಕ್ತಿ ಮಾರ್ಗದಲ್ಲಿ ಎಷ್ಟೊಂದು ಮಂದಿರವನ್ನು ನಿರ್ಮಾಣ ಮಾಡಿದ್ದಾರೆ. ಭಕ್ತಿ ಮಾರ್ಗದಲ್ಲಿ ಎಷ್ಟೊಂದು ಚಿತ್ರ ಇದೆ. ಆದ್ದರಿಂದ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಭಕ್ತಿ ಮಾರ್ಗದಲ್ಲಿ ನೀವು ಭಕ್ತಿಯನ್ನು ಮಾಡುತ್ತಾ ಸಂಪೂರ್ಣ ಹಣವನ್ನು ಸಮಾಪ್ತಿ ಮಾಡಿಕೊಂಡಿದ್ದೀರಾ. ಈಗ ಎಲ್ಲವೂ ಸಮಾಪ್ತಿಯಾಗುತ್ತದೆ, ಎಲ್ಲವೂ ಮುಳುಗಿ ಹೋಗುತ್ತದೆ. ಪರಮಾತ್ಮ ತಂದೆ ನಿಮಗೆ ಮೊದಲೇ ಸಾಕ್ಷಾತ್ಕಾರವನ್ನು ಮಾಡಿಸಿದ್ದಾರೆ. ಸ್ವರ್ಗದಲ್ಲಿ ಗಣಿಗಳ ಬಳಿ ಹೋಗಿ ನೀವು ಹೇಗೆ ವಜ್ರ ಮತ್ತು ಆಭರಣವನ್ನು ತೆಗೆದುಕೊಂಡು ಬರುತ್ತೀರಾ ಅನ್ನುವ ಸಾಕ್ಷಾತ್ಕಾರವನ್ನು ಪರಮಾತ್ಮ ತಂದೆ ನಿಮಗೆ ಮಾಡಿಸಿದ್ದಾರೆ. ಏಕೆಂದರೆ ಈಗ ಎಲ್ಲವೂ ಸಮಾಪ್ತಿಯಾಗುತ್ತದೆ. ದೊಡ್ಡ ದೊಡ್ಡ ರಾಜರ ಬಳಿ ಅಂಡರ್ಗ್ರೌಂಡ್ ಇರುತ್ತದೆ. ಅಂಡರ್ಗ್ರೌಂಡ್ ನಲ್ಲಿರುವಂತಹ ಸಂಪತ್ತು ಭೂಮಿಯ ಒಳಗಡೆ ಹಾಗೆ ಮುಚ್ಚಿ ಹೋಗಿ ಬಿಡುತ್ತದೆ. ನಂತರ ಯಾರೆಲ್ಲ ಶಿಲ್ಪಿಗಳಾಗಿರುತ್ತಾರೋ, ಯಾರೆಲ್ಲ ಮನೆಯನ್ನು ನಿರ್ಮಾಣ ಮಾಡುವಂತವರಾಗಿರುತ್ತಾರೋ ಅವರು ಸ್ವರ್ಗದಲ್ಲಿ ಆ ಅಂಡರ್ಗ್ರೌಂಡ್ ನ ಒಳಗಡೆ ಹೋಗಿ ಚಿನ್ನವನ್ನು ತೆಗೆದುಕೊಂಡು ಬರುತ್ತಾರೆ. ಇಲ್ಲದಿದ್ದರೆ ಇಷ್ಟೊಂದು ಚಿನ್ನ ಎಲ್ಲಿಂದ ಬರಲು ಸಾಧ್ಯ? ಸ್ವರ್ಗದ ದೃಶ್ಯ ಅಜ್ಮೀರ್ನಲ್ಲಿ ನಿಮಗೆ ಕಾಣಿಸುತ್ತದೆ. ಸ್ವರ್ಗದ ದೃಶ್ಯವನ್ನು ಅಜ್ಮೀರ್ನಲ್ಲಿ ನೀವು ನೋಡುತ್ತೀರಾ. ಬ್ರಹ್ಮ ತಂದೆ ತಿಳಿಸಿದ್ದಾರೆ, ನೀವು ಕೂಡ ಇಂತಹ ಒಂದು ಸ್ವರ್ಗದ ಮ್ಯೂಸಿಯಂ ಅನ್ನು ನಿರ್ಮಾಣ ಮಾಡಿ, ಸ್ವರ್ಗದ ಸುಂದರವಾದ ಮಾಡೆಲ್ ಅನ್ನು ನೀವು ನಿರ್ಮಾಣ ಮಾಡಬೇಕು. ಈಗ ಮಕ್ಕಳಿಗೆ ಗೊತ್ತಿದೆ, ನಾವೀಗ ನಮ್ಮ ರಾಜ್ಯವನ್ನು ಸ್ಥಾಪನೆ ಮಾಡುತ್ತಿದ್ದೇವೆ. ಮೊದಲು ನಮಗೆ ಯಾವ ಜ್ಞಾನದ ಮಾತು ಗೊತ್ತಿರಲಿಲ್ಲ, ಈಗ ನಮಗೆ ಜ್ಞಾನ ಅರ್ಥ ಆಗುತ್ತಿದೆ. ಪರಮಾತ್ಮ ತಂದೆ ಪ್ರತಿಯೊಂದು ಮಗುವಿನ ಆಂತರ್ಯವನ್ನು ಬಲ್ಲವರಾಗಿದ್ದಾರೆ ಎಂದು ತಿಳಿದುಕೊಳ್ಳಬೇಡಿ. ಕೆಲವರು ವಿಕಾರಕ್ಕೆ ವಶ ಆಗುತ್ತಾರೆ, ಅಂತವರಿಗೆ ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವು ವಿಕಾರಕ್ಕೆ ವಶ ಆದರೆ ನೀವು ತಂದೆಯ ಸಮ್ಮುಖಕ್ಕೆ ಏಕೆ ಬರುತ್ತೀರಾ ಎಂದು. ಆ ಮಕ್ಕಳು ಹೇಳುತ್ತಾರೆ, ನಿಮ್ಮ ಸಮ್ಮುಖಕ್ಕೆ ಬರದೇ ಇದ್ದರೆ ನಾನು ವಿಕಾರದಿಂದ ಹೇಗೆ ಮುಕ್ತ ಆಗಲು ಸಾಧ್ಯ? ನಾನಂತೂ ಬಹಳ ದೊಡ್ಡ ಪಾಪಾತ್ಮ ಆಗಿದ್ದೇನೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಒಳ್ಳೆಯದು, ನಿಮ್ಮ ಕಲ್ಯಾಣ ಕೂಡ ಆಗಲಿ ಎಂದು. ಮಾಯೆ ಬಹಳಷ್ಟು ಶಕ್ತಿಶಾಲಿಯಾಗಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳೇ, ನೀವೀಗ ಈ ವಿಕಾರದ ಮೇಲೆ ವಿಜಯವನ್ನು ಪಡೆದುಕೊಳ್ಳಬೇಕು. ಆಗ ನೀವು ಜಗತ್ತಿನ ಮೇಲೆ ವಿಜಯಿಗಳಾಗುತ್ತೀರಾ. ಮಾಯೆಯೇನು ಕಡಿಮೆ ಇಲ್ಲ. ನೀವೀಗ ಪುರುಷಾರ್ಥವನ್ನು ಮಾಡಿ ಲಕ್ಷ್ಮೀ ನಾರಾಯಣರ ಸಮಾನ ಆಗುತ್ತೀರಾ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಎಲ್ಲರೂ ಒಂದೇ ರೀತಿ ಸುಂದರವಾಗಿರಲು ಸಾಧ್ಯ ಇಲ್ಲ.
ಎಲ್ಲರ ಸೌಂದರ್ಯ ಒಂದೇ ರೀತಿ ಇರಲು ಸಾಧ್ಯ ಇಲ್ಲ. ಸತ್ಯುಗದಲ್ಲಿ ಸ್ವಾಭಾವಿಕ ಸೌಂದರ್ಯ ಇರುತ್ತದೆ. ಪ್ರತಿ 5000 ವರ್ಷದ ನಂತರ ಸ್ವರ್ಗ ಸ್ಥಾಪನೆ ಆಗುತ್ತದೆ. ನಂತರ ನೀವೆಲ್ಲರೂ ಪುನಃ 84 ಜನ್ಮದ ಚಕ್ರದಲ್ಲಿ ಬರುತ್ತೀರಾ. ಇದು ವಿಶ್ವವಿದ್ಯಾಲಯ ಮತ್ತು ಹಾಸ್ಪಿಟಲ್ ಆಗಿದೆ ಎಂದು ನೀವೀಗ ಬರೆಯಬಹುದು. ಈ ಹಾಸ್ಪಿಟಲ್ನ ಮೂಲಕ ನಿಮಗೆ ಆರೋಗ್ಯ ಸಿಗುತ್ತದೆ ಮತ್ತು ವಿಶ್ವವಿದ್ಯಾಲಯದ ಮೂಲಕ ನಿಮಗೆ ಸಂಪತ್ತು ಸಿಗುತ್ತದೆ. 21 ಜನ್ಮಕ್ಕೋಸ್ಕರ ಆರೋಗ್ಯ, ಸಂಪತ್ತು, ಖುಷಿಯನ್ನು ಇಲ್ಲಿಗೆ ಬಂದು ಪ್ರಾಪ್ತಿ ಮಾಡಿಕೊಳ್ಳಿ ಎಂದು ನೀವು ಬೋರ್ಡ್ನಲ್ಲಿ ಬರೆಯಬೇಕು. ಉದ್ಯೋಗ ವ್ಯವಹಾರವನ್ನು ಮಾಡುವಂತವರು ಬೋರ್ಡನ್ನು ಹಾಕುತ್ತಾರೆ. ಮನೆಯ ಮುಂದೆ ಕೂಡ ಬೋರ್ಡನ್ನು ಹಾಕುತ್ತಾರೆ. ನೀವೀಗ ಇಂತಹ ಜ್ಞಾನದ ಮಾತಿನ ಬೋರ್ಡನ್ನು ಮನೆಯ ಹೊರಗೆ ಹಾಕಬೇಕು. ಯಾರಿಗೆ ಜ್ಞಾನದ ನಶೆ ಇರುತ್ತದೆಯೋ ಅವರು ಇಂತಹ ಬೋರ್ಡನ್ನು ಹಾಕುತ್ತಾರೆ. ಯಾರೇ ಬಂದರೂ ಅವರಿಗೆ ನೀವು ಜ್ಞಾನವನ್ನು ತಿಳಿಸಬೇಕು. ಬೇಹದ್ದಿನ ತಂದೆ ನಿಮಗೆ ಬೇಹದ್ದಿನ ಆಸ್ತಿಯನ್ನು ನೀಡಿದ್ದರು. ನಂತರ 84 ಜನ್ಮವನ್ನು ಪಡೆದುಕೊಂಡು ನೀವು ಪತಿತರಾಗಿದ್ದೀರಾ. ಈಗ ನೀವು ಪಾವನಾಗಿ. ನೀವೀಗ ಸ್ವಯಂ ಅನ್ನು ಆತ್ಮ ಎಂದು ತಿಳಿದುಕೊಳ್ಳಿ ಮತ್ತು ಪರಮಾತ್ಮ ತಂದೆಯನ್ನು ನೆನಪು ಮಾಡಿ. ಬ್ರಹ್ಮ ತಂದೆ ಕೂಡ ಇದೇ ರೀತಿ ಮಾಡುತ್ತಾರೆ. ಬ್ರಹ್ಮ ತಂದೆ ಮೊದಲನೇ ನಂಬರ್ನ ಪುರುಷಾರ್ಥಿಯಾಗಿದ್ದಾರೆ. ಬ್ರಹ್ಮ ತಂದೆ ನಂಬರ್ 1 ಪುರುಷಾರ್ಥಿಯಾಗಿದ್ದಾರೆ. ಕೆಲವು ಮಕ್ಕಳು ಬಾಬಾರವರಿಗೆ ಪತ್ರವನ್ನು ಬರೆಯುತ್ತಾರೆ, ಬಾಬಾ ನನ್ನ ಬಳಿ ಮಾಯೆಯ ಬಿರುಗಾಳಿ ಬಹಳಷ್ಟು ಬರುತ್ತದೆ, ಈ ರೀತಿ ಆಗುತ್ತದೆ, ಆ ರೀತಿ ಆಗುತ್ತದೆ ಎಂದು. ಬ್ರಹ್ಮ ತಂದೆ ಮಕ್ಕಳಿಗೆ ಉತ್ತರವನ್ನು ಬರೆಯುತ್ತಾರೆ, ನಿಮ್ಮೆಲ್ಲರಿಗಿಂತ ಮೊದಲು ನನ್ನ ಬಳಿ ಮಾಯೆಯ ಬಿರುಗಾಳಿ ಬರುತ್ತದೆ, ಏಕೆಂದರೆ ಮೊದಲು ನಾನು ಅನುಭವಿ ಆದರೆ ನಿಮ್ಮೆಲ್ಲರಿಗೂ ಅನುಭವದ ಮಾತನ್ನು ತಿಳಿಸಲು ಸಾಧ್ಯ. ಇದು ಮಾಯೆಯ ಕರ್ತವ್ಯ ಆಗಿದೆ. ಈಗ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಧುರ ಮುದ್ದಿನ ಮಕ್ಕಳೇ, ಈಗ ನಿಮ್ಮ ಮೇಲೆ ಬೃಹಸ್ಪತಿಯ ದಶೆ ಇದೆ, ಈಗ ನಿಮ್ಮ ಮೇಲೆ ಗುರು ದಶೆ ಇದೆ. ನೀವೀಗ ಯಾರಿಗೂ ನಿಮ್ಮ ಜನ್ಮ ಪತ್ರಿಕೆಯನ್ನು ತೋರಿಸುವ ಅವಶ್ಯಕತೆ ಇಲ್ಲ. ಪರಮಾತ್ಮ ತಂದೆ ನಿಮಗೆ ಸಂಪೂರ್ಣ ನಿಮ್ಮ ಜೀವನದ ಕಥೆಯನ್ನು ತಿಳಿಸುತ್ತಾರೆ. ಸತ್ಯುಗದಲ್ಲಿ ನಿಮ್ಮ ಆಯಸ್ಸು ದೀರ್ಘಾಯಸ್ಸಾಗಿರುತ್ತದೆ. ಶ್ರೀಕೃಷ್ಣನಿಗೆ ಯೋಗೇಶ್ವರ ಎಂದು ಕರೆಯುತ್ತೇವೆ. ಯೋಗೇಶ್ವರ ಆದಂತಹ ಪರಮಾತ್ಮ ತಂದೆ ಶ್ರೀಕೃಷ್ಣನಿಗೆ ಯೋಗವನ್ನು ಕಲಿಸಿರುವ ಕಾರಣ ಶ್ರೀಕೃಷ್ಣ ಯೋಗೇಶ್ವರ ಆಗಿದ್ದಾರೆ. ಈ ಕಲಿಯುಗದ ಯಾವ ಮನುಷ್ಯರಿಗೂ ಅಥವಾ ಸನ್ಯಾಸಿಗಳಿಗೂ ಯೋಗೇಶ್ವರ ಎಂದು ಕರೆಯಲು ಸಾಧ್ಯ ಇಲ್ಲ. ಈಗ ಈಶ್ವರ ತಂದೆ ನಿಮಗೆ ಯೋಗವನ್ನು ಕಲಿಸುತ್ತಾರೆ. ಆದ್ದರಿಂದ ನಿಮಗೆ ಯೋಗೇಶ್ವರ ಮತ್ತು ಯೋಗೇಶ್ವರಿ ಎಂದು ಇಲ್ಲಿ ಹೆಸರನ್ನು ಇಡಲಾಗಿದೆ. ಈ ಸಮಯದಲ್ಲಿ ನೀವು ಜ್ಞಾನೇಶ್ವರ ಮತ್ತು ಜ್ಞಾನೇಶ್ವರಿ ಆಗಿದ್ದೀರಾ. ನಂತರ ಸತ್ಯುಗಕ್ಕೆ ಹೋಗಿ ನೀವು ರಾಜರಾಜೇಶ್ವರಿ ಆಗುತ್ತೀರಾ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಗುರಿ ಉದ್ದೇಶವನ್ನು ಸಮ್ಮುಖದಲ್ಲಿಟ್ಟುಕೊಂಡು ಪುರುಷಾರ್ಥವನ್ನು ಮಾಡಬೇಕು. ಲಕ್ಷ್ಮೀನಾರಾಯಣರ ಚಿತ್ರವನ್ನು ಸಮ್ಮುಖದಲ್ಲಿ ನೋಡುತ್ತಾ ಸ್ವಯಂನ ಜೊತೆ ಸ್ವಯಂ ಮಾತನಾಡಿಕೊಳ್ಳಿ. ಅಹೋ ಬಾಬಾ, ನಾನೀಗ ಈ ರೀತಿ ಲಕ್ಷ್ಮೀನಾರಾಯಣ ಆಗುತ್ತೇನೆ. ಈಗ ನನ್ನ ಮೇಲೆ ಬೃಹಸ್ಪತಿಯ ದಶೆ ಇದೆ, ಅಂದರೆ ಈಗ ನನ್ನ ಮೇಲೆ ಗುರು ದಶೆ ಇದೆ. ಸೆಕೆಂಡ್ ಪಾಯಿಂಟ್, ಅನೇಕರನ್ನು ನಮ್ಮ ಸಮಾನ ಮಾಡಿಕೊಳ್ಳುವುದಕ್ಕೋಸ್ಕರ ಭ್ರಮರಿಯಂತೆ ಜ್ಞಾನದ ಬೂಬು ಮಾಡಬೇಕು. ಈಶ್ವರನ ಸೇವಾದಾರಿಗಳಾಗಿ ಸ್ವರ್ಗವನ್ನು ಸ್ಥಾಪನೆ ಮಾಡುವ ಕಾರ್ಯದಲ್ಲಿ ಪರಮಾತ್ಮ ತಂದೆಗೆ ಸಹಯೋಗಿಗಳಾಗಬೇಕು. ಇಂದಿನ ವರದಾನ ಆಗಿದೆ ದೇಹಾಭಿಮಾನದಿಂದ ಭಿನ್ನಾಗಿ ಪರಮಾತ್ಮನ ಪ್ರೀತಿಯ ಅನುಭವವನ್ನು ಮಾಡುವಂತಹ ಕಮಲ ಆಸನಧಾರಿಗಳಾಗಿ. ಕಮಲ ಆಸನ ಬ್ರಾಹ್ಮಣ ಆತ್ಮರ ಶ್ರೇಷ್ಠ ಸ್ಥಿತಿಯ ಸಂಕೇತ ಆಗಿದೆ. ಇಂತಹ ಕಮಲ ಆಸನಧಾರಿ ಆತ್ಮರು ದೇಹಾಭಿಮಾನದಿಂದ ಸ್ವತಃ ಭಿನ್ನ ಆಗಿರುತ್ತಾರೆ. ಶರೀರದ ಅಭಿಮಾನ ಅವರನ್ನು ತನ್ನ ಕಡೆ ಆಕರ್ಷಿಸಲು ಸಾಧ್ಯ ಇಲ್ಲ. ಹೇಗೆ ಬ್ರಹ್ಮ ತಂದೆ ನಡೆದಾಡುತ್ತಾ ತಿರುಗಾಡುತ್ತಾ ಸೂಕ್ಷ್ಮ ದೇವತಾ ಸ್ವರೂಪದ ಸ್ಮೃತಿಯಲ್ಲಿ ಸದಾ ಸ್ಥಿತ ಆಗಿದ್ದರು, ಅಥವಾ ಬ್ರಹ್ಮ ತಂದೆ ನಡೆದಾಡುತ್ತಿದ್ದರು ತಿರುಗಾಡುತ್ತಿದ್ದರು, ದೇವತಾ ಸ್ವರೂಪದ ಸ್ಮೃತಿಯಲ್ಲಿ ಸದಾ ಸ್ಥಿತ ಆಗಿದ್ದರು. ಅದೇ ರೀತಿ ನಾವೀಗ ಸ್ವಾಭಾವಿಕವಾಗಿ ಆತ್ಮ ಅಭಿಮಾನಿ ಸ್ಥಿತಿಯಲ್ಲಿ ಸದಾ ಸ್ಥಿತ ಆಗಿರಬೇಕು. ಆಗ ದೇಹಾಭಿಮಾನದಿಂದ ಭಿನ್ನ ಆದಂತಹ ಆತ್ಮರು ಎಂದು ನಿಮಗೆ ಕರೆಯಲಾಗುತ್ತದೆ. ಈ ರೀತಿ ದೇಹಾಭಿಮಾನದಿಂದ ಭಿನ್ನ ಆದಂತಹ ಆತ್ಮರು ಪರಮಾತ್ಮ ತಂದೆಗೆ ಪ್ರಿಯ ಆಗಿ ಬಿಡುತ್ತಾರೆ. ಇಂದಿನ ಸ್ಲೋಗನ್ ಆಗಿದೆ, ನಿಮ್ಮ ವಿಶೇಷತೆ ಅಥವಾ ನಿಮ್ಮ ಗುಣ ಪ್ರಭು ಪ್ರಸಾದ ಆಗಿದೆ. ಆ ವಿಶೇಷತೆ ಮತ್ತು ಗುಣವನ್ನು ನನ್ನದು ಎಂದು ತಿಳಿದುಕೊಳ್ಳುವುದು ದೇಹಾಭಿಮಾನ ಆಗಿದೆ. ನಮ್ಮ ಜೀವನದಲ್ಲಿ ಎಷ್ಟೆಲ್ಲ ವಿಶೇಷತೆ ಇದೆಯೋ ಆ ಎಲ್ಲಾ ವಿಶೇಷತೆಯನ್ನು ಪ್ರಭು ಪ್ರಸಾದದ ರೂಪದಲ್ಲಿ ನಮಗೆ ಕೊಟ್ಟಿದ್ದಾರೆ. ನಮ್ಮಲ್ಲಿರುವಂತಹ ಎಲ್ಲಾ ಗುಣವನ್ನು ಪರಮಾತ್ಮ ತಂದೆ ಪ್ರಸಾದದ ರೂಪದಲ್ಲಿ ನಮಗೆ ಕೊಟ್ಟಿದ್ದಾರೆ. ಗುಣ ಮತ್ತು ವಿಶೇಷತೆಯನ್ನು ನಾವೀಗ ನನ್ನದು ಎಂದು ತಿಳಿದುಕೊಂಡರೆ ನಾವು ದೇಹಾಭಿಮಾನಕ್ಕೆ ವಶ ಆದಂತೆ. ಆದ್ದರಿಂದ ನನ್ನಲ್ಲಿರುವ ಗುಣ ಮತ್ತು ವಿಶೇಷತೆ ಪ್ರಭುವಿನ ಪ್ರಸಾದ ಆಗಿದೆ ಅನ್ನುವ ಸ್ಮೃತಿ ಸದಾ ನಮಗೆ ಇರಬೇಕು. ಒಳ್ಳೆಯದು. ಅವ್ಯಕ್ತ ಮಾಸ ಆದಂತಹ ಈ ಜನವರಿ ತಿಂಗಳಿನಲ್ಲಿ ಬ್ರಹ್ಮ ತಂದೆಯ ಸಮಾನ ಅವ್ಯಕ್ತ ಸೂಕ್ಷ್ಮ ದೇವತೆಗಳಾಗುವುದಕ್ಕೋಸ್ಕರ ಇಂದಿನ ಅವ್ಯಕ್ತ ಸೂಚನೆಯಾಗಿದೆ. ಅವ್ಯಕ್ತ ಶಾಂತಿಯ ಮೂಲಕ ಡಬ್ಬಲ್ ಲೈಟ್ ಸೂಕ್ಷ್ಮ ದೇವತಾ ಸ್ವರೂಪದ ಸ್ಥಿತಿಯ ಅನುಭವವನ್ನು ಮಾಡಿ. ಬ್ರಹ್ಮ ತಂದೆಯ ಬಗ್ಗೆ ನಿಮ್ಮೆಲ್ಲರಿಗೂ ಪ್ರೀತಿ ಇದೆ ಅಂದ ಮೇಲೆ ನೀವೀಗ ಬ್ರಹ್ಮ ತಂದೆಯ ಸಮಾನ ಸೂಕ್ಷ್ಮ ದೇವತೆಗಳಾಗಿ ಸದಾ ಸ್ವಯಂವನ್ನು ಪ್ರಕಾಶಮಯವಾಗಿ ಹೊಳೆಯುತ್ತಿರುವಂತಹ ಸೂಕ್ಷ್ಮ ದೇವತೆ ಎಂದು ತಿಳಿದುಕೊಳ್ಳಿ. ನಿಮ್ಮ ಸಮ್ಮುಖದಲ್ಲಿ ಸದಾ ನಿಮ್ಮ ಬೆಳಕಿನ ಸೂಕ್ಷ್ಮ ದೇವತಾ ಸ್ವರೂಪದ ಶರೀರ ಕಾಣಿಸಬೇಕು. ನಾನೀಗ ಪ್ರಕಾಶಮಯವಾಗಿ ಹೊಳೆಯುವಂತಹ ಇಂತಹ ಸೂಕ್ಷ್ಮ ದೇವತೆ ಆಗಬೇಕು ಅನ್ನುವ ಸ್ವರೂಪ ನಿಮ್ಮ ಸಮ್ಮುಖದಲ್ಲಿ ನಿಮಗೆ ಕಾಣಿಸಬೇಕು ಮತ್ತು ನಿಮ್ಮ ಭವಿಷ್ಯದ ರೂಪ ಕೂಡ ನಿಮಗೆ ಕಾಣಿಸಬೇಕು. ಈಗ ನಾನು ಈ ಶರೀರವನ್ನು ತ್ಯಾಗ ಮಾಡಿ ತಕ್ಷಣ ಆ ದೇವತಾ ಸ್ವರೂಪದ ಶರೀರವನ್ನು ಧಾರಣೆ ಮಾಡಿಕೊಳ್ಳುತ್ತೇನೆ ಅನ್ನುವ ಸ್ಮೃತಿ ಇರಬೇಕು. ಯಾವಾಗ ಇಂತಹ ಅನುಭವ ಆಗುತ್ತದೆಯೋ ಆಗ ತಿಳಿದುಕೊಳ್ಳಬೇಕು, ನಾನು ಸಂಪೂರ್ಣತೆಯ ಸಮೀಪಕ್ಕೆ ಹೋಗಿ ತಲುಪಿದ್ದೇನೆ ಎಂದು. ಯಾವಾಗ ನಮ್ಮ ಭವಿಷ್ಯದ ದೇವತಾ ಸ್ವರೂಪ ನಮ್ಮ ಸಮ್ಮುಖದಲ್ಲಿ ಕಾಣಿಸುತ್ತದೆಯೋ ಆಗ ನಾನು ಸಂಪೂರ್ಣತೆಯ ಸಮೀಪಕ್ಕೆ ಹೋಗಿ ತಲುಪಿದ್ದೇನೆ ಎಂದು ನಮಗೆ ಅನುಭವ ಆಗುತ್ತದೆ. ಒಳ್ಳೆಯದು. Omshanti.